So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಯೂಟ್ಯೂಬ್ ಮೇಲೆ ಮೂರು ಅಪ್ಡೇಟ್ಗಳು ಲಾಂಚ್ ಆಗುವುದಾವು ಸದ್ಯಕ್ಕೆ. ಆ ಮೂರು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ, ವಿಡಿಯೋ ಮಿಸ್ ಮಾಡ್ಕೊಕ್ ಹೋಗಬೇಡ್ರಿ, ವಿಡಿಯೋ ಭಾಳ ಯೂಸ್ಫುಲ್ ಆಕತಿ. ಯಾರೆಲ್ಲ ಹೊಸ ಯೂಟ್ಯೂಬರ್ ಇದ್ದೀರಿ ಮತ್ತು ಈ ಹೊಸ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ಲೆ, ನಿಮಗೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಆಗತಿ ಈ ಮೂರು ಅಪ್ಡೇಟಿಂದ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನಾರು ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ನಮಗೆ ಅಷ್ಟು ಸಪೋರ್ಟ್ ಮಾಡಿರಿ. ನಾವು ಯೂಸು ವಾಟ ಯೂಸ್ ನಾವು ಈಗ ಹೊಸ ಯೂಟ್ಯೂಬರ್ ಇದೀವಿ, ನೀವು ಎಷ್ಟು ನಂಗೆ ಸಪೋರ್ಟ್ ಮಾಡ್ತಿರ್ಲಿ ನಂಗೆ ಅಷ್ಟು ವಿಡಿಯೋ ಹಾಕಕ್ಕೆ ಹುಮ್ಮಸ್ಸು ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಯೂಟ್ಯೂಬ್ ಮೇಲೆ ಬಂದಿರುವಂಥ ಮೂರು ಅಪ್ಡೇಟ್ಗಳು ಯಾವ್ಯಾವ ಅಂತೇಳಿ. ಒಂದನೇದು ಬಂದುಬಿಟ್ಟು ಯೂಟ್ಯೂಬ್ ಮೇಲೆ ಬಂದಿರುವಂಥ ಮೊದಲನೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ ಪಾಸ್ ಅಂತೇಳಿ. ಸೊ ಫ್ರೆಂಡ್ಸ್, ಪಾಸ್ ಅಂದ್ರೆ ಏನಪ್ಪ ಅಂದ್ರೆ, ನೀವು ಈಗ ನಿಮ್ಮ ಒಂದು ಯೂಟ್ಯೂಬ್ನಾಗ ಏನು ವಿಡಿಯೋಗಳು ಹಾಕಿರ್ತೀರ ನೀವು, ಅಥವಾ ಬೇರೆದವ್ರು ಯೂಟ್ಯೂಬ್ನವ್ರು ಏನು ವಿಡಿಯೋಗಳು ಹಾಕಿರ್ತಾರಲ್ಲ, ಅವರಿಗೆ ಕೆಲವೊಂದಿಷ್ಟು ಆಡಿಯನ್ಸ್ಗಳು ಕಮೆಂಟ್ ಮಾಡ್ತಿರ್ತಾರೆ, ನಮಗೂ ಕಮೆಂಟ್ ಮಾಡ್ತಿರ್ತಾರೆ ನಮ್ಮ ಒಂದು ವಿಡಿಯೋಗಳಿಗೆ. ಸೊ ಫ್ರೆಂಡ್ಸ್, ಅಲ್ಲಿ ನೀವು ಯೂಟ್ಯೂಬ್ ಡ್ಯಾಶ್ಬೋರ್ಡ್ನ್ಯಾಗ ಅಂದ್ರೆ ಇವು ಕ್ರೋಮ್ ಬ್ರೌಸರ್ದಾಗ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋತ್ನ್ಯಾಗ ಅಲ್ಲಿ ಕಮೆಂಟ್ ಸೆಕ್ಷನ್ದಾಗ ಒಂದು ಆಪ್ಷನ್ ಕೊಡ್ತಾನೆ ಫ್ಯೂಚರ್ನ. ಅಲ್ಲಿ ಕಮೆಂಟ್ ಮೇಲೆ ಅಲ್ಲಿ ಪಾಸ್ ಅಂತೇಳಿ ಒಂದು ಆಪ್ಷನ್ ಕೊಡ್ತಾನೆ. ಆ ಒಂದು ಪಾಸ್ ಅನ್ನೋ ಆಪ್ಷನ್ನ ನೀವು ಎನೇಬಲ್ ಮಾಡ್ಕೊಂಡ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಯಾವುದೋ ಒಂದು ಕಮೆಂಟ್ಗಳು ನಿಮಗೆ ಬರಂಗಿಲ್ಲ. ಅಂದ್ರೆ ಹೋಲ್ಡ್ನ್ಯಾಗ ಇಟ್ಕೊಂಡ್ಬಿಡ್ತದ ನೆಗೆಟಿವ್ ಕಮೆಂಟ್ಗಳನ್ನ. ಅಂಥ ನೆಗೆಟಿವ್ ಕಮೆಂಟ್ಗಳನ್ನ ಹೋಲ್ಡ್ನ್ಯಾಗ ಇಡೋ ಸಲಾಗಿ ಪಾಸ್ ಅನ್ನೋ ಆಪ್ಷನ್ನ ಎನೇಬಲ್ ಮಾಡ್ತಾರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು. ಸೊ ಫ್ರೆಂಡ್ಸ್, ಇದು ಒಂದು ಅಪ್ಡೇಟ ಬಂದೈತಿ, ಇದು ಒಂದನೇ ಅಪ್ಡೇಟ. ಇನ್ನು ಎರಡನೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಈಗ ನೀವು ಮೆಂಬರ್ಸ್ ಓನ್ಲಿ, ಅನ್ಲಿಸ್ಟೆಡ್, ಪ್ರೈವೇಟ್ ಈ ಥರದ ಆಪ್ಷನ್ಗಳನ್ನ ಇಟ್ಕೊಂಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಿ. ಅಂದ್ರೆ ಈ ಥರದ ಆಪ್ಷನ್ಗಳನ್ನ ಇರ್ತಾವೆ, ಪ್ರೈವೇಟ, ಪಬ್ಲಿಕ್, ಅನ್ಸ್ಕೆಡ್ಯೂಲ್ಡ್, ಅನ್ಲಿಸ್ಟೆಡ್ ಅಂತ ಇರ್ತಾವೆ, ಮೆಂಬರ್ಶಿಪ್ ಓನ್ಲಿ ಅಂತ ಇರ್ತಾವಲ್ಲ, ಆ ಒಂದಷ್ಟು ಆಪ್ಷನ್ಗಳನ್ನ ಎನೇಬಲ್ ಮಾಡ್ಕೊಂಡು ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಿ. ಯಾರ್ಯಾರೆಲ್ಲ ಮೆಂಬರ್ಸ್ ಓನ್ಲಿ, ಪ್ರೈವೇಟ್, ಅನ್ಲಿಸ್ಟೆಡ್ ಅಂತೇಳಿ ಇಟ್ಕೊಂಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತಿರ್ಲೆ, ನಿಮ್ಮ ಮೇಲೆ ಒಂದು ಅಪ್ಡೇಟ್ ಬಂದೈತಿ. ಈ ಒಂದು ಅಪ್ಡೇಟ್ಗಳನ್ನ ತೋರಿಸ್ತೈತಿ. ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ ಅಲ್ಲಿ ನಿಮ್ಗೆ ಶೋ ಅಪ್ ಆಕೈತಿ. ಆ ಒಂದು ಫ್ಯೂಚರ್ನ ಕೊಡೋರ್ದಾರ. ಸೊ ಫ್ರೆಂಡ್ಸ್, ನಿಮ್ಗೆ ಬೇಕಾದ್ರೆ ಒಂದು ಇಮೇಜ್ ತೋರಿಸಿ ನೋಡ್ಬೋದು. ಮೆಂಬರ್ಶಿಪ್ ಓನ್ಲಿ ಅಂತೇಳಿ ಇಲ್ಲಿ ನಿಮ್ಗೆ ಕೊಟ್ಟಾನಲ್ಲ, ಈ ಥರ ನಿಮ್ಮ ಚಾನಲ್ ಓಪನ್ ಮಾಡಿದ ಮೇಲೆ ನೀವು ಅವ್ರಿಗೆ ಅಂತೇಳಿ ಒಂದಿಷ್ಟು ವೀಡಿಯೋಗಳು ಮಾಡಿರ್ತೀರಿ ನೋಡ್ಬೋದು. ಮೆಂಬರ್ಸ್ ಮೇಲೆ ಅಥವಾ ಅನ್ಲಿಸ್ಟೆಡು, ಪ್ರೈವೇಟ್ ಮೇಲೆ ಒಂದಿಷ್ಟು ವೀಡಿಯೋಗಳು ಮಾಡಿರ್ತೀರಿ. ಆ ಒಂದಿಷ್ಟು ವೀಡಿಯೋಗಳನ್ನ ಸಪ್ರೇಟಾಗಿ ತೋರ್ಸಾತೈತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ ಬರೋದೈತಿ, ಇನ್ನೂ ಬಂದಿಲ್ಲ ಭಾಳ ಮಂದಿಗೆ. ಕೆಲವೊಂದಿಷ್ಟು ಯೂಟ್ಯೂಬರ್ಗಳಿಗೆ ಅಷ್ಟೇ ಇದನ್ನು ಕೊಟ್ಟಾರು. ಸೊ ಫ್ರೆಂಡ್ಸ್, ನಿಮ್ಗೆ ಏನಾರು ಬಂದಿತ್ತಂದ್ರೆ ಕಮೆಂಟ್ ಮಾಡಿರಿ. ಇನ್ನೂ ಆಲ್ರೆಡಿ ಬಂದಿರ್ತಾವೆ ಒಂದಿಷ್ಟು ಮಂದಿಗೆ ಇದು ಈ ಒಂದು ಅಪ್ಡೇಟ, ಇನ್ನೂ ಒಂದಿಷ್ಟು ಮಂದಿ ಬಂದಿಲ್ಲ. ಸೊ ಫ್ರೆಂಡ್ಸ್, ಇದು ಎರಡನೇ ಒಂದು ಅಪ್ಡೇಟ. ಸೊ ಫ್ರೆಂಡ್ಸ್, ಏನು ಬಂದಿದ್ದು ಮೂರನೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಆದಷ್ಟು ಶಾರ್ಟ್ ವೀಡಿಯೋಗಳನ್ನ ಯಾರೆಲ್ಲ ಅಪ್ಲೋಡ್ ಮಾಡತ್ತಿರಲಿ, ಸೊ ಫ್ರೆಂಡ್ಸ್, ನಿಮ್ಮ ಒಂದು ಶಾರ್ಟ್ ವೀಡಿಯೋಗಳನ್ನ ಆದಷ್ಟು HD quality ಒಳಗೆ ಅಪ್ಲೋಡ್ ಮಾಡಿರಿ ಅಂತೇಳಿ ಯೂಟ್ಯೂಬ್ದವ್ರು ಹೇಳ್ಯಾರ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ ಭಾಳ ಕೇರ್ಫುಲ್ಲಿ ಕೇಳಿರಿ. ಈ ಶಾರ್ಟ್ ಮೇಲೆ ಬಂದಿರೋಂಥ ಅಪ್ಡೇಟ್ ಇದೆ. ಶಾರ್ಟ್ ವೀಡಿಯೋಗಳನ್ನ ಯಾರೆಲ್ಲ ಲೋ ಕ್ವಾಲಿಟಿ ಒಳಗೆ ಅಪ್ಲೋಡ್ ಮಾಡತ್ತಿರಲಿ, ನಿಮಗೆ ಹೈ ಕ್ವಾಲಿಟಿ ಒಳಗೆ ವೀಡಿಯೋ ಅಪ್ಲೋಡ್ ಮಾಡಿರಿ ಅಂತೇಳಿ ಯೂಟ್ಯೂಬ್ದವರು ಸಜೆಷನ್ ಮಾಡತ್ತಾರೆ. ಯಾಕಪ್ಪ ಅಂದ್ರೆ ಎಲ್ಲರೂ ಹೈ ಕ್ವಾಲಿಟಿ ಒಳಗೆ ಹೈ ಕ್ವಾಲಿಟಿ ಒಳಗೆ ಶಾರ್ಟ್ ವಿಡಿಯೋಗಳನ್ನ ನೋಡತ್ತಾರ ಅಂತೇಳಿ ಒಂದು ಸಮೀಕ್ಷೆ ಬಂದೈತಿ. ಅದಕ್ಕಾಗಿ ಎಲ್ಲರೂ ಶಾರ್ಟ್ ವಿಡಿಯೋಗಳನ್ನ HD quality ಒಳಗೆ ಅಪ್ಲೋಡ್ ಮಾಡಿರಿ ಅಂತೇಳಿ ಯೂಟ್ಯೂಬ್ದವ್ರು ಹೇಳತ್ತಾರ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಈ ಮೂರು ಅಪ್ಡೇಟ್ಗಳು ಇವತ್ತಿನ ಒಂದು ವಿಡಿಯೋದಾಗ ಹೇಳ್ಬೇಕು ಅನಿಸ್ತಿ ಹೇಳೀನಿ. ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಬೆಸ್ಟ್ ಅಪ್ಡೇಟ್ಗಳು ಯೂಟ್ಯೂಬ್ ಬಗ್ಗೆ ಬಂದ್ರೆ ಅಥವಾ ಇನ್ಸ್ಟಾಗ್ರಾಮ್ ಬಗ್ಗೆ ಬಂದು, ಫೇಸ್ಬುಕ್ ಬಗ್ಗೆ ಬಂದು ಅಂದ್ರೆ, ಟೆಲಿಗ್ರಾಮ್ ಬಗ್ಗೆ ಬಂದು ಅಂದ್ರೆ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಆದಷ್ಟು ನನ್ನ ಚಾನಲ್ ವಿಸಿಟ್ ಕೊಟ್ರಪ್ಪ ಅಂದ್ರೆ ಫಸ್ಟ್ ಟೈಮ್ ಈ ಒಂದು ವಿಡಿಯೋ ನೋಡೋರು ಹೊಸಬರಾಗಿದ್ದರೆ ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಸೊ ಫ್ರೆಂಡ್ಸ್, ಪ್ರತಿಯೊಂದು ಅರ್ನಿಂಗ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ ಅದಾವು, ಅದಕ್ಕೆ ಹೇಳತ್ತನ ಸಪೋರ್ಟ್ ಮಾಡಿರಿ ಅಂತೇಳಿ. ಸೊ ಫ್ರೆಂಡ್ಸ್, ನಿಮಗೆ ಅಷ್ಟೇ ಅಲ್ಲ, ಬೇರೆ ಏನೋ ಒಂದು ಕಂಟೆಂಟ್ ಏನೋ ನಿಮಗೆ ಡೌಟ್ ಇದ್ರೂ ನಿಮ್ಗೆ ಏನೋ ಕೇಳ್ಬೇಕು ಅನಿಸ್ತದೆ ಕಮೆಂಟ್ ಮಾಡಿರಿ. ಆದಷ್ಟು ಅದಕ್ಕೂ ನಾನು ಸಜೆಷನ್ ಕೊಡೋದಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಫ್ರೆಂಡ್ಸ್, ಮತ್ತೆ ನೀವು ಮುಂದಿನ ಒಂದು ವಿಡಿಯೋದಾಗ ಸಿಗ್ತಾನೋ, ಅಲ್ಲಿವರೆಗೂ ಟಾಟಾ.